ಸಂಖ್ಯಾಶಾಸ್ತ್ರದಪ್ರಕಾರ ಕೆಲವು ನಂಬರ್ಗಳಿಗೆ ಕೆಲವು ನಂಬರ್ಗಳು ಆಗಿ ಬರಲ್ಲ, ಅಂದರೆ ಆ್ಯಂಟಿ ನಂಬರ್ಗಳಾಗಿರ್ತವೆ. ಮೂರನೇ ನಂಬರ್ನವರಿಗೆ ಆರನೇ ನಂಬರು ಆಗಿ ಬರಲ್ಲ, ನಾಲ್ಕನೇ ನಂಬರ್ನವರಿಗೆ ನಾಲ್ಕನೇ ನಂಬರ್ ಆಗಿ ಬರಲ್ಲ, ಹಾಗೆ ಒಂಬತ್ತನೇ ನಂಬರು ಒಂಬತ್ತನೇ ನಂಬರ್ನವರಿಗೆ ಲಕ್ಕಿನೇ ಅಲ್ಲ. ಕೆಲವರು ಹೇಳ್ತಾರೆ ಇಪ್ಪತ್ತೈದು ವರ್ಷದ ತನಕ ಎಲ್ಲ ಚೆನ್ನಾಗಿತ್ತು, ಅದರ ಮೇಲೆ ಪ್ರಾಬ್ಲಮ್ ಶುರುವಾಯಿತು ಅಂತ. ಇಲ್ಲಿ ಏನಾಗಿರುತ್ತೆ ಅಂದರೆ ಇಪ್ಪತ್ತೈದು ವರ್ಷದ ನಂತರ ಮೂಲಾಂಕದ ಜೊತೆಗೆ ಭಾಗ್ಯಾಂಕ ತನ್ನ ಪ್ರಭಾವ ಬೀರೋಕ್ಕೆ ಶುರು ಮಾಡಿರುತ್ತೆ. ಅದೇನಾದರೂ ಮೂಲಾಂಕಕ್ಕೆ ಅಪೋಸಿಟ್ ಆಗಿದ್ದರೆ ನಿಧಾನವಾಗಿ ತೊಂದರೆಗಳು ಶುರುವಾಗುತ್ತೆ. ಇಲ್ಲ ಅಂದರೆ ಇಪ್ಪತ್ತೈದಕ್ಕೆ ನಿಮ್ಮ ಮದುವೆ ಆಗಿರುತ್ತೆ, ನಿಮ್ಮ ಸಂಗಾತಿ ಅಂದರೆ ಪಾರ್ಟ್ನರ್ನ ನಂಬರು ನಿಮ್ಮ ನಂಬರ್ಗೆ ವಿರುದ್ಧವಾಗಿದ್ದರೆ ಪ್ರಾಬ್ಲಮ್ ಶುರುವಾಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ಇದನ್ನೆಲ್ಲ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನಾವು ಪೂರ್ತಿಯಾಗಿ ನೋಡಿ. ಆತ್ಮೀಯ ಗೆಳೆಯರೇ, ನಿಮಗೆಲ್ರಿಗೂ ನಿಮ್ಮ Aashcharya ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಆದರದ ಪ್ರೀತಿಯ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿಗೆಲ್ಲ ಶೇರ್ ಮಾಡ್ತಿರೋ ನಿಮಗೆಲ್ರಿಗೂ ದೇವರು ತುಂಬ ಒಳ್ಳೇದು ಮಾಡಲಿ. ನಿಮಗೆ ನಾವು ಯಾವಾಗಲೂ ಕೃತಜ್ಞರಾಗಿರ್ತೀವಿ. ಇವತ್ತು ಹೊಸದಾಗಿ ನೋಡ್ತಿರೋರು ಮಾತ್ರ ತಪ್ಪದೇನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ಗಳಿಗೆಲ್ಲ ಇದನ್ನು ಶೇರ್ ಮಾಡಿ. ಕೊನೆಯಲ್ಲಿ ಒಂದು ಲೈಕ್ ಒತ್ತೋದನ್ನು ಮರಿಬೇಡ್ರಿ. ನಿಮಗೆ ದೇವರು ಒಳ್ಳೇದು ಮಾಡಲಿ. ಶ್ರೀ ಗಣೇಶಂ. ಈಗ ವಿಷಯಕ್ಕೆ ಬಂದುಬಿಡೋಣ. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಭಾಗ್ಯಾಂಕ ಮೂಲಾಂಕ ಕಂಡುಹಿಡಿಯೋದು ಹಾಗೆ ಪ್ರತಿ ನಂಬರ್ನ ಗುಣಲಕ್ಷಣಗಳನ್ನು ತಿಳಿಸ್ಕೊಟ್ಟಿದ್ವಲ್ಲ. ಇಂದಿನ ವಿಡಿಯೋದಲ್ಲಿ ಯಾವ ನಂಬರ್ಗೆ ಯಾವ ನಂಬರ್ ಆಗಿ ಬರಲ್ಲ ಅನ್ನೋ ಕುತೂಹಲಕಾರಿ ವಿಷಯನ ತಿಳಿಸ್ಕೊಡ್ತೀವಿ. ತುಂಬ ಜನ ನನ್ನ ಭಾಗ್ಯಾಂಕ ಮೂಲಾಂಕ ಎರಡೂ ಚೆನ್ನಾಗೇ ಇದೆ, ಆದರೂ ಮದುವೆ ನಂತರ ಸಂಬಂಧದಲ್ಲಿ ವಿರಸ ರಗಳೆ ಅಂತ ನಮಗೆ ತಿಳಿಸ್ತಿದ್ದಾರೆ. ಇಲ್ಲಿ ಏನಾಗಿರುತ್ತೆ ಅಂದರೆ ಅವರ ನಂಬರ್ಗೆ ಅವರ ಪಾರ್ಟ್ನರ್ ನಂಬರು ಆ್ಯಂಟಿಯಾಗಿ ಅಂದರೆ ನಾನ್ ಫ್ರೆಂಡ್ಲಿಯಾಗಿ ಬಂದಿರ್ಬೋದು. ಹಾಗಾಗಿ ಕುಟುಂಬದಲ್ಲಿ ಜಗಳ ಕಿರಿಕಿರಿ ಶುರುವಾಗಿರ್ಬೋದು. ಇದಕ್ಕೆ ಪರಿಹಾರ ಒಂದೇ, ಮೊದಲಿಗೆ ನಿಮ್ಮಿಬ್ಬರ ಮೂಲಾಂಕ ಭಾಗ್ಯಾಂಕಗಳನ್ನು ಕಂಡುಹಿಡ್ಕೊಳ್ಳಿ. ನಂತರ ನಾವಿವತ್ತು ಕೊಡೋ ಚಾರ್ಟ್ನಲ್ಲಿ ಅಂದರೆ ಕೊನೆಯಲ್ಲಿ ನಾವು ಫ್ರೆಂಡ್ಲಿ ನಾನ್ ಫ್ರೆಂಡ್ಲಿ ನಂಬರ್ಗಳ ಚಾರ್ಟನ್ನು ಡಿಸ್ಪ್ಲೇ ಮಾಡ್ತೀವಿ. ಅದರ ಜೊತೆಗೆ ನಿಮ್ಮ ಭಾಗ್ಯಾಂಕ ಮೂಲಾಂಕಗಳನ್ನು ಹಾಗೇನೆ ನಿಮ್ಮ ಪಾರ್ಟ್ನರ್ನ ಬಾಲ್ ಭಾಗ್ಯಾಂಕ ಮತ್ತು ಮೂಲಾಂಕಗಳನ್ನು ಟ್ಯಾಲಿ ಮಾಡಿ ನೋಡಿ. ಒಂದು ಪಕ್ಷ ನಂಬರ್ ಏನಾದರೂ ಆ್ಯಂಟಿಯಾಗಿ ಬಂದಿತ್ತು ಅಂದರೆ ಆ ನಂಬರ್ಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಪರಿಹಾರ ಮಾರ್ಗ ಇರುತ್ತೆ. ಅದನ್ನು ಮಾಡಲು ಶುರು ಮಾಡಿದ ಕೂಡಲೇ ಸಮಸ್ಯೆ ತಾನಾಗೆ ಪರಿಹಾರ ಆಗುತ್ತೆ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಯಾಕಂದರೆ ಜಗತ್ತಿನಲ್ಲಿ ಪ್ರಾಬ್ಲಮ್ ಒಂದಾದರೆ ಅದಕ್ಕೆ ಪರಿಹಾರ ನೂರಿರುತ್ತೆ. ಹಾಗಾಗಿ ಯಾವುದೇ ಟೆನ್ಷನ್ ತಗೋಬೇಡಿ. ಇನ್ನು ಕೆಲವರಿಗೆ ತಮ್ಮ ಮೂಲಾಂಕ ಭಾಗ್ಯಾಂಕಗಳಲ್ಲೇ ವಿರುದ್ಧವಾದ ನಂಬರ್ಗಳು ಬಂದಿದ್ದರೆ, ಉದಾಹರಣೆಗೆ ಮೂಲಾಂಕ ಮೂರು ಬಂದಿದ್ದು ಭಾಗ್ಯಾಂಕ ಆರು ಬಂದಿದ್ದರೆ ಅವುಗಳ ನಡುವೆ ಪರಸ್ಪರ ತಿಕ್ಕಾಟ ಏರ್ಪಟ್ಟಿರುತ್ತೆ. ಹಾಗಾಗಿ ಸಮಸ್ಯೆಗಳು ಪ್ರಾರಂಭ ಆಗಿರ್ಬೋದು. ಇಂತಹ ಸಂದರ್ಭಗಳಲ್ಲಿ ಅವರು ಗುರುವಾರದ ದಿನ ಹಣೆಗೆ ಅರಿಶಿನದ ತಿಲಕ ಹಚ್ಕೊಂಡ್ರಾಯ್ತು. ಹಾಗೆಯೇ ಗುರುಗಳ ದರ್ಶನ ಮಾಡಿದರೆ ಗುರು ಶಾಂತರಾಗ್ತಾರೆ. ಶುಕ್ರವಾರ ದಿನ ಬಿಳಿ ಬಣ್ಣದ ಸಿಹಿ ವಸ್ತುಗಳನ್ನು ಯಾರಿಗಾದರೂ ಒಂದಷ್ಟು ಜನರಿಗೆ ದಾನ ಮಾಡಿದರೆ ಶುಕ್ರ ಕೂಡ ಬಲವಾಗ್ತಾರೆ, ಸಮಸ್ಯೆಗಳು ತಾವಾಗೆ ನಿವಾರಣೆ ಆಗ್ತವೆ. ಆ ಪ್ರತಿ ಸಂಖ್ಯೆಗೂ ಹೀಗೆ ಅತ್ಯಂತ ಸುಲಭವಾದ ಪರಿಹಾರ ಮಾರ್ಗಗಳು ನಮ್ಮ ಸಂಖ್ಯಾಶಾಸ್ತ್ರದಲ್ಲಿದೆ. ಅದನ್ನು ಮುಂದೆ ಪ್ರತ್ಯೇಕವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಹಾಗಾಗಿ ಯಾರು ಕೂಡ ಟೆನ್ಷನ್ ತಗೊಳ್ಳೋಕೆ ಮಾತ್ರ ಹೋಗಬೇಡಿ. ಆತ್ಮೀಯರೇ, ನಿಮ್ಮ ಮೂಲಾಂಕ ಭಾಗ್ಯಾಂಕ ಕಂಡುಹಿಡಿದ ನಂತರ ಅವೆರಡಕ್ಕೂ ಆಗಿ ಬರದ ನಂಬರ್ಗಳನ್ನು ತಿಳಿದುಕೊಳ್ಳಿ. ಒಂದು ಪಕ್ಷ ನಿಮ್ಮ ಡೇಟ್ ಆಫ್ ಬರ್ತ್ನಲ್ಲೇ ಆ್ಯಂಟಿ ನಂಬರ್ ಏನಾದರೂ ಬಂದಿದ್ದರೆ ಅಥವಾ ನಿಮ್ಮ ಸಂಗಾತಿಯ ಹಾಗೂ ನಿಮ್ಮ ನಡುವಿನ ನಂಬರ್ನಲ್ಲಿ ಅದು ಬಂದಿದ್ದರೆ ಅದಕ್ಕೆ ಸುಲಭವಾದ ಅನೇಕ ಪರಿಹಾರ ಮಾರ್ಗಗಳಿವೆ. ಅವುಗಳನ್ನು ನಾನು ಮೊದಲೇ ತಿಳಿಸ್ದಂಗೆ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದನ್ನು ಮಾಡ್ಕೊಂಡ್ರಾಯ್ತು. ಅದು ನಿಮಗೆ ಎಲ್ಲೂ ಹೋಗಿ ಏನು ಮಾಡಬೇಕಾಗಿಲ್ಲ, ನಿಮ್ಮ ಮನೆಯಲ್ಲೇ ಕೆಲವೆಲ್ಲ ವಸ್ತುಗಳಿರುತ್ತೆ, ಆ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ಅದನ್ನೆಲ್ಲ ನಾವು ಕೂಲಂಕುಷವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀವಿ. ಆತ್ಮೀಯರೇ, ಬನ್ನಿ ಈಗ ಪ್ರತಿಯೊಂದು ಸಂಖ್ಯೆಯ ಆ್ಯಂಟಿ ನಂಬರ್ ಅಂದರೆ ನಾನ್ ಫ್ರೆಂಡ್ಲಿ ನಂಬರ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಯಾಕಂದರೆ ಫ್ರೆಂಡ್ಲಿ ನಂಬರ್ಗಳನ್ನು ಹೋದ ವಿಡಿಯೋದಲ್ಲೇ ನಾವು ಹೇಳಿದ್ದೀವಲ್ಲ, ಹಾಗಾಗಿ ಇವತ್ತು ಫ್ರೆ ನಾನ್ ಫ್ರೆಂಡ್ಲಿ ನಂಬರ್ಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ನಂಬರ್ ಒಂದು, ಇದಕ್ಕೆ ಆಗಿ ಬರದ ನಂಬರ್ಗಳು ಎಂಟು, ಕೆಲವೊಮ್ಮೆ ಅಪರೂಪಕ್ಕೊಮ್ಮೊಮ್ಮೆ ಒಂಬತ್ತು ಕೂಡ ಆಗಿ ಬರಲ್ಲ. ಇನ್ನು ಎರಡನೇ ನಂಬರು, ಇದಕ್ಕೆ ಆಗಿ ಬರದ ಸಂಖ್ಯೆಗಳು ಎಂಟು, ಒಂಬತ್ತು, ನಾಲ್ಕು, ಆರು. ಮೂರನೇ ನಂಬರ್, ಇದಕ್ಕೆ ಆಗಿ ಬರದ ನಂಬರ್ಗಳು ಆರು, ಅಪರೂಪಕ್ಕೆ ಕೆಲವೊಮ್ಮೆ ನಾಲ್ಕು ಕೂಡ ಇದಕ್ಕೆ ಆ್ಯಂಟಿಯಾಗಿ ಅಂದರೆ ನಾನ್ ಫ್ರೆಂಡ್ಲಿಯಾಗಿ ಬರುತ್ತೆ. ಇನ್ನು ನಾಲ್ಕನೇ ನಂಬರ್ಗೆ ನಾನ್ ಫ್ರೆಂಡ್ಲಿ ನಂಬರ್ ಯಾವ್ಯಾವು ಅಂದರೆ ಎರಡು, ಒಂಬತ್ತು, ಎಂಟು, ನಾಲ್ಕು, ಆರು ಮತ್ತು ಮೂರು. ಐದನೇ ನಂಬರು, ಇದಕ್ಕೆ ಮಾತ್ರ ಎಲ್ಲ ನಂಬರ್ಗಳು ಫ್ರೆಂಡ್ಲಿನೇ, ಹಾಗಾಗಿ ಇದಕ್ಕೆ ನಾನ್ ಫ್ರೆಂಡ್ಲಿ ನಂಬರ್ ಅಂದರೆ ಆ್ಯಂಟಿ ನಂಬರ್ ಒಂದು ಕೂಡ ಇಲ್ಲ. ಇನ್ನು ಆರನೇ ನಂಬರ್ಗೆ ಹಾಗೆ ಬರದ ಸಂಖ್ಯೆ ಮೂರು ಮತ್ತು ಒಂಬತ್ತು. ಏಳನೇ ನಂಬರ್, ಇದು ಕೂಡ ಬುಧನ ಥರ ಅಂದರೆ ಐದನೇ ನಂಬರ್ ಥರ ಎಲ್ಲರ ಜೊತೆಗೂ ಫ್ರೆಂಡ್ಲಿಯಾಗಿ ಹೊಂದ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಇದಕ್ಕೂ ಕೂಡ ನಾನ್ ಫ್ರೆಂಡ್ಲಿ ನಂಬರ್ ಯಾವುದೂ ಇಲ್ಲ. ಇನ್ನು ಎಂಟನೇ ನಂಬರ್ಗೆ ಹಾಗೆ ಬರೆದಂಥ ನಂಬರ್ಗಳು ಯಾವುವು ಅಂದರೆ ಒಂದು, ಎರಡು, ನಾಲ್ಕು, ಎಂಟು ಹಾಗೂ ಒಂಬತ್ತು. ಈಗ ಕೊನೆಯ ಮ ಮಂಗಳ ಅಧಿಪತಿಯಾಗಿರುವ ಒಂಬತ್ತನೇ ನಂಬರ್ಗೆ ಹಾಗೆ ಬರೆದಂಥ ಸಂಖ್ಯೆಗಳು ನಾಲ್ಕು, ಎರಡು, ಆರು, ಎಂಟು, ಒಂಬತ್ತು. ಇವುಗಳು ಈ ಸಂಖ್ಯೆಗಳಿಗೆ ಅಂದರೆ ಈ ಸಂಖ್ಯೆ ನಿಮ್ಮ ಮೂಲಾಂಕದಲ್ಲಾದರೂ ಬಂದಿರಲಿ, ಭಾಗ್ಯಾಂಕದಲ್ಲಾದರೂ ಬಂದಿರಲಿ, ಎರಡನ್ನೂ ನೀವು ನೋಡ್ಕೊಳ್ಳಿ. ಮೂಲಾಂಕ ಒಂದು ಪಕ್ಷ ನಿಮ್ಮದು ಮೂರಾಗಿದ್ದು ಭಾಗ್ಯಾಂಕ ಐದಾಗಿದ್ದರೆ ಮೂರಕ್ಕೆ ಆರು ಆಗಿ ಬರಲ್ಲ, ಐದಕ್ಕೆಲ್ಲದು ಹೊಂದ್ಕೊಂಡು ಹೋಗುತ್ತೆ. ಒಂದು ಪಕ್ಷ ಮೂರಾಗಿದ್ದು ನಿಮ್ಮದೇನಾದರೂ ಭಾಗ್ಯಾಂಕ ಒಂಬತ್ತಾಗಿದ್ದರೆ ಮೂರಕ್ಕೆ ಯಾವ್ಯಾವ ನಂಬರ್ ಆಗಲ್ಲ, ಒಂಬತ್ತಕ್ಕೆ ಯಾವ್ಯಾವ ಅಂದರೆ ಭಾಗ್ಯಾಂಕದಲ್ಲಿ ಒಂಬತ್ತು ಬಂದಿರುತ್ತೆ, ಒಂಬತ್ತಕ್ಕೆ ಯಾವ್ದ್ಯಾವ್ದು ಆಗಿರಲ್ಲ, ಅದನ್ನು ಕೂಡ ಕೂಲಂಕುಷವಾಗಿ ನೋಡಿಕೊಂಡು ಎರಡಕ್ಕೂ ಫ್ರೆಂಡ್ಲಿ ಆಗಿರುವಂಥ ಯಾವುದೋ ಕೆಲವು ನಂಬರ್ಗಳು ಸಿಕ್ಕೇ ಸಿಗುತ್ತೆ. ಅದನ್ನು ನೀವು ಜೀವನದಲ್ಲಿ ಹೆಚ್ಚು ಹೆಚ್ಚು ಲಕ್ಕಿ ನಂಬರ್ ಥರ ಉಪಯೋಗಿಸ್ಕೊಳ್ತಾ ಹೋದರೆ ತುಂಬ ಒಳ್ಳೆಯದಾಗುತ್ತೆ. ಆತ್ಮೀಯ ಗೆಳೆಯರೇ, ನಮ್ಮ ಇಂದಿನ ವಿಡಿಯೋದಲ್ಲಿ ನಮ್ಮ ನಂಬರ್ಗಳಿಗೆ ಆಗಿ ಬರದಂಥ ನಂಬರ್ಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೀವಲ್ಲ. ಒಂದು ಪಕ್ಷ ನಿಮಗೆ ಯಾವುದಾದ್ರು ನಂಬರ್ ವಿರುದ್ಧವಾಗಿ ಬಂದಿದ್ದರೆ ಹೆದರ್ಕೊಳ್ಳೋದು ಬೇಡ. ಅದಕ್ಕೆ ತುಂಬ ಸರಳವಾದ ಪರಿಹಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಕೊಟ್ಟು ನಿಮ್ಮ ಸಂಶಯಗಳೇನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಶ್ರೀದೇವರು ನಿಮಗೂ ನಿಮ್ಮ ಮಕ್ಕಳಿಗೂ ಒಳ್ಳೆಯದನ್ನೇ ಮಾಡಲಿ. ನಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ನಿಮಗೆಲ್ಲರಿಗೂ ಶುಭ ವಿದಾಯ. ಜೈ ಗಣೇಶಂ, ಜೈ ಗಣೇಶಂ, ಜೈ ಗಣೇಶಂ.